ಅತ್ಯಂತ ವಿಜೃಂಭಣೆಯಿಂದ ಜನ್ಮದಿನಾಚರಣೆ ಆಚರಣೆ ಮಾಡಿಕೊಳ್ಳುವ ಮಧ್ಯೆ ಮಾಡಿಕೊಳ್ಳುವವರ ಮಧ್ಯದಲ್ಲಿ ಅತ್ಯಂತ ಸರಳವಾಗಿ ನೊಂದ ಮನಸ್ಸುಗಳ ಜೊತೆ ನಾನು ಜನ್ಮದಿನಾಚರಣೆ ಆಚರಣೆ ಮಾಡಿಕೊಳ್ತೇನೆ ಅನ್ನುವಂಥ ನಮ್ಮ ಸಿಂಧನೂರಿನ ಅನೇಕ ಯುವಕರ ಮನಗೆದ್ದಿರುವಂಥ ಜೊತೆಗೆ ತನ್ನ ತನ್ನದೇ ಒಂದು ಉದ್ಯೋಗದಲ್ಲಿರುವಂಥ ಎಲ್ಲ ಸಹೋದ್ಯೋಗಿ ಮಿತ್ರರನ್ನ ಸದಾ ತನ್ನ ತಮ್ಮಂದಿರಂತೆ ಪ್ರೀತಿ ತೋರಿಸುವ ಸರಳತೆಯ ಸೌಕಾರ ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಅಂತ ಒಂದು ಪದ ಬಹುಶಃ ಇಂಥವರಿಗಾಗಿ ಹುಟ್ಟಿದೇನೋ ಅಂತ ಅನಿಸ್ತದೆ ನನಗೆ. ಈ ರೀತಿಯ ಒಂದು ಸರಳತೆ ಬಹುತೇಕ ಎಲ್ಲ ಕ್ಷೇತ್ರದಲ್ಲಿರುವಂಥ ಎಲ್ಲರಲ್ಲಿ ಈ ರೀತಿಯ ಮನೋಭಾವನೆ ಇದ್ರೆ ಬಹುಶಃ ಈ ರೀತಿಯ ಒಂದು ಆಶ್ರಮಗಳು ಹುಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರಲ್ಲಿ ಕೂಡ ನಮ್ಮ ಅಣ್ಣನ ಆಗಿರುವಂಥ ಸರಳತೆಯ ಸೌಕಾರನಾಗಿರುವಂಥ ಡಾಕ್ಟರ್ ವೆಂಕಟನಾರಾಯಣ ಸರ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಆ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು, ಐಶ್ವರ್ಯ, ಇನ್ನು ಎತ್ತರಕ್ಕೆ ಉನ್ನತ ಪದವಿಗಳಿಗೆ ಅವರನ್ನ ಆ ದೇವರು ಅವರಿಗೆ ಆ ಅವಕಾಶ ಕೊಟ್ಟರೆ ಆ ಕ್ಷೇತ್ರ ತುಂಬ ಎತ್ತರಕ್ಕೆ ಹೋಗೋದ್ರಲ್ಲಿ ಅನುಮಾನ ಇಲ್ಲ. ನಾನು ನಿನ್ನೆ ಕೇಳಿದೆ, ಈ ಸಿಂಧನೂರಿನ ಪ್ರಥಮ ದರ್ಜೆ ಕಾಲೇಜಿನಿಂದ ಅವರು ವರ್ಗಾವಣೆ ಆಗ್ತಾ ಇದ್ದಾರೆ ಅಂತೇಳಿ. ಖಂಡಿತ ನನಗೆ ಈ ಕ್ಷಣ ಅನಿಸ್ತದೆ ಬಡವಾಗ್ತದೆ ಆ ಕಾಲೇಜು ಅಂತ. ಯಾಕಂತಂದ್ರೆ ಅವರು ಆ ವೃತ್ತಿಯಲ್ಲಿ ಈ ಎಂ ಕಾಮ್ ಅನ್ನುವಂಥ ಪದವಿಯನ್ನ ಸಂಪೂರ್ಣವಾಗಿ ಹೇಗೆ ಬದಲು ಮಾಡಬೇಕು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂತ ಒಬ್ಬ ಧೀಮಂತ ಉಪನ್ಯಾಸಕ ಪ್ರಾಧ್ಯಾಪಕರಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ನಮ್ಮ ಸಿಂಧನೂರಿನ ಪ್ರಥಮ ದರ್ಜೆ ಕಾಲೇಜು ಒಬ್ಬ ಅತ್ಯುತ್ತಮ ಸಹಾಯಕ ಪ್ರಾಧ್ಯಾಪಕರನ್ನ ಮಿಸ್ ಮಾಡಿಕೊಳ್ತದೆ. ಹಾಗಾಗಿ ಅವ್ರು ಎಲ್ಲಿ ಹೋದ್ರೂ ಕೂಡ ತಮ್ಮ ವೃತ್ತಿಯಲ್ಲಿ ಖಂಡಿತ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಉಪನ್ಯಾಸಕ ಹುದ್ದೆಯಲ್ಲಿ ಹೇಗೆ ತೊಡಗಿಸಿಕೊಳ್ಬೇಕು ಅನ್ನುವಂಥದ್ದು, ಮತ್ತೆ ಎಲ್ಲರಲ್ಲಿ ಸಾಮರಸ್ಯವನ್ನು ಹೇಗೆ ಹೊಂದಿಕೊಳ್ಬೇಕು ಅನ್ನುವಂಥದ್ದು, ಮತ್ತೆ ಬದುಕಿನೊಳಗಡೆ ಅನೇಕ ನೊಂದ ಮನಸ್ಸುಗಳಿಗೆ ಮತ್ತು ಮಾನಸಿಕ ಖಿನ್ನತೆಗೊಳಗಾಗಿರುವಂಥವರಿಗೆ ಧೈರ್ಯ ತುಂಬುವಂತಹ, ಸ್ಥೈರ್ಯ ತುಂಬುವಂತಹ, ಬದುಕಿನ ದಾರಿ ತೋರಿಸುವಂತಹ ಸರಳತೆಯ ಸೌಕಾರ ಅಂದ್ರೆ ಅದು ನಮ್ಮಣ್ಣ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಈ ಸಂದರ್ಭದಲ್ಲಿ ಜನ್ಮದಿನದ ಶುಭಾಶಯಗಳನ್ನ ಕೇಳಿಕೊಳ್ತಾ, ಈ ಒಂದು ಪುನೀತ್ ಪುಣ್ಯಾಶ್ರಮ ನಡೆಸುವಂತ ನಡೆಸ್ತಿರುವಂಥ ಪಂಪೇಶ್ ಸರ್ ಅವರಿಗೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಹಾಗೂ ನಮ್ಮ ಎಕ್ಸಲೆಂಟ್ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದ ಮಾನ್ಯ ಆಡಳಿತ ಮಂಡಳಿಯವರಿಂದ, ಪ್ರಾಂಶುಪಾಲರ ವತಿಯಿಂದ, ಎಲ್ಲ ಉಪನ್ಯಾಸಕ ಬಳಗದಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು.